ಎಸ್, ಕೇಂದ್ರ ಬಜೆಟ್ ಬಗ್ಗೆ ಏನೂ ನಿರೀಕ್ಷೆ ಇಲ್ಲ ಅಂತ ಹೇಳಿ ಕೇಂದ್ರದ ವಿರುದ್ಧ ಸಂತೋಷ್ ಲಾಡ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೌದು, ಕೇಂದ್ರ ಬಜೆಟ್ ಬಗ್ಗೆ ಯಾವುದೇ ರೀತಿಯ ನಿರೀಕ್ಷೆ ಇಲ್ಲ, ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಎನ್ನುವಂತಹ ಸ್ಥಿತಿ ಬಿಜೆಪಿಯದ್ದು. ಬರೋದು ಹಿಂದೂಗಳ ಬಗ್ಗೆ ಮಾತನಾಡೋದು, ಹಿಂದೂ ಮುಸ್ಲಿಂ ಸೆಂಟಿಮೆಂಟ್ ಬಿಟ್ರೆ ಬೇರೆ ಏನೂ ಇಲ್ಲ. ಈ ರೀತಿಯಾಗಿ ಕೇಂದ್ರದ ವಿರುದ್ಧ ಸಂತೋಷ್ ಲಾಡ್ ಕಿಡಿಕಾರಿದ್ದಾರೆ. ಕೇಂದ್ರ ಬಜೆಟ್ ಎಲ್ಲವೂ ಕೂಡ ಡಬ್ಬ ಎಂದಿದ್ದಾರೆ ಸಂತೋಷ್ ಲಾಡ್. ಏನೋ ಒಂದು ಹೇಳೋದು ಹೋಗೋದು, ಬರೋದು ಬರೀ ಹಿಂದೂಗಳ ಬಗ್ಗೆ ಮಾತನಾಡೋದು, ಯಾವ ಹಿಂದೂಗಳಿಗೆ ಏನಾಗಿದೆ ಅದರ ಡೀಟೇಲ್ಸ್ ಅನ್ನ ಕೊಡ್ತಾರಾ ಇವರು ಅಂತ ಹೇಳಿ ಸಂತೋಷ್ ಲಾಡ್ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು GDP growth ಬಗ್ಗೆ ಸ್ಪಷ್ಟೀಕರಣ ಕೊಡ್ತಾರಾ? ಯಾರದ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ, ಹಾಗಾಗಿದೆ ಬಿಜೆಪಿಯ ಸ್ಥಿತಿ ಅಂತ ಹೇಳಿ ಸಂತೋಷ್ ಲಾಡ್ ಕೇಂದ್ರದ ವಿರುದ್ಧ ಕಿಡಿಕಾರಿದ್ದಾರೆ.
ಇರಲಿ, ಬರುತ್ತೆ, ಇನ್ನದೇ ಲೇಟ್ ಇದೆ, ಇನ್ನೊಂದು ತಿಂಗಳಾಗತ್ತೆ ಬಡ್ಜೆಟ್ನಲ್ಲಿ. ನೋಡೋಣ ಏನಿದೆ, ನೋಡೋಣ ಅಲ್ಲ, ವೇಟ್ ಮಾಡಿ ನೋಡೋಣ. ನಿರೀಕ್ಷೆ ಏನಿದೆ? ಅದೇ ಡಬ್ಬ ಗುಲ್ಲೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಸಾಯ್ತಾ ಇದ್ದಾವೆ. ಅದೇ ಹೇಳ್ತಿದ್ದೀವಲ್ರಿ, ನಾನು ನಿಮಗೆ ಒಂದೇ ಒಂದು ಉದಾಹರಣೆ ಕೇಳೋದು, ಇಲ್ಲಿವರೆಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಈ ದೇಶದಲ್ಲಿ ಏನಾಗಿದೆ ಅಂತ ಯಾರು ಮಾತನಾಡ್ತಾರಾ? ಯಾಕೆ ಮಾತನಾಡಬಾರ್ದು? ಬರೋದು ಅದೇ ಹಿಂದೂ ಮುಸ್ಲಿಮು ಹಿಂದೂ ಸೆಂಟಿಮೆಂಟ್ಸ್ಗಳು ಬಿಟ್ರೆ ಈ ದೇಶದಲ್ಲಿ ಇಲ್ಲಿವರೆಗೆ ಏನಾಗಿದೆಯಾ? ಹೋಗ್ಲಿ, ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಬಂದು ಯಾರನ್ನ ಮಾತನಾಡ್ತಾರಾ? ನೀವು ಹಿಂದೂ ಅಲ್ವಾ? ನಮ್ಮ ಅಕ್ಕಪಕ್ಕ ಮನೆಗೆಲ್ಲ ನೂರು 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 ಮನೆಗಳಿದ್ರೆ 75-80 ಮನೆ ಹಿಂದೂಗಳಿದಾವೆ. ಏನು ಚೇಂಜ್ ಆಗೈತೆ? ನೀವು ಅದನ್ನೇ ಪ್ರಶ್ನೆ ಕೇಳ್ಬೋದಲ್ಲ. ನೀವು ಕೇಳಿ ಸರ್, ಹಿಂದೂ ಪರ ಹಿಂದೂ ಪರ ಬೆಳಗ್ಗಿನ ಸಾಯಂಕಾಲ ಮಾತನಾಡ್ತೀರಿ, ಇದು ಹಿಂದೂ ದೇಶನೇ, ಹಿಂದೂ ರಾಷ್ಟ್ರನೇ, ಹಿಂದೂಸ್ತಾನ ಅಂತ ನೀವು ಹೇಳ್ತೀರಿ. ಏನಾಗಿದೆ ಇದ್ರದ್ದು? ಎಲ್ಲದ ಹಿಂದೂಗಳದ್ದು ಏನನ್ನ ಹೇಳ್ತಾರಾ? ಡೀಟೇಲ್ಸ್ ತಂದು ಕೊಡ್ತಾರಾ? ಇವತ್ತು ಪಾರ್ಲಿಮೆಂಟ್ನಲ್ಲಿ ಒಂದು ಟೋಟಲ್ ಡೀಟೇಲ್ ಇದೆ, GDP detail ಇದೆ, ಅದ್ರ ಬಗ್ಗೆ ಬರ್ತಾರ, ಸ್ಪಷ್ಟೀಕರಣ ಕೊಡ್ತಾರಾ? ಸ್ಪಷ್ಟೀಕರಣ ಕೊಡ್ತಾರಾ? GDPಯ ಗ್ರೋತ್ ಬಗ್ಗೆ ಯಾವ್ಯಾವ ಸಮಾಜಗಳು ಎಷ್ಟೆಷ್ಟು ಆರ್ಥಿಕವಾಗಿ ಮುಂದೆ ಬಂದಿರತಕ್ಕಂಥ ಒಂದು ರಿಪೋರ್ಟ್ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಕೇಳಿ ನೋಡ್ರಿ. ನೀವು ನೋಡ್ರಿ, ಇದು ಏನೋ ಅವ್ರ ಪಿಕ್ಚರ್ ಹೊಂಟೈತೆ ಓಡ್ಲಿ ಅಷ್ಟೇ. ಯಾರಪ್ಪ ಅಂದೇನೋ ಎಲ್ಲಮ್ಮನ ಜಾತ್ರೆ ಅಂತ ನಂಗೆ ಪಿಕ್ಚರ್ ಹೊಂಟೈತೆ BJP ಅವ್ರದ್ದು. ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು ಅದು ಗಗನಕ್ಕೆ ಹೋಗಿದೆ, ಗಗನಕ್ಕೆ. ಇಲ್ಲಿ ಕಾಮನ್ ಮ್ಯಾನಿಗೆ ಬದುಕ್ತಕ್ಕಂಥ ಸಾಧ್ಯತೆನೇ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ಹೇಳಂಗಿಲ್ಲ. ಎಲ್ಲರಿಗಿಂತ ಜಾಸ್ತಿ ಸಣ್ಣ ಕೈಗಾರಿಕೆ ಕಳೆದ 11 ವರ್ಷದಿಂದ 1 ರೂಪಾಯಿನೂ ಸಾಲ ಮನ್ನಾ ಆಗಿಲ್ಲ. 1 ರೂಪಾಯಿ ಯಾವ್ದನ್ನ ಸಣ್ಣ ಕೈಗಾರಿಕೆಗೆ ಸಾಲ ಮನ್ನಾ ಆಗಿದೆಯಾ? ಸಣ್ಣ ಕೈಗಾರಿಕೆ ಬಗ್ಗೆ ಎಲ್ಲ ಪಾಲಿಸಿ ಮೇಕಿಂಗ್ ನಲ್ಲಿ ಇದೆಯಾ? ಯಾವ್ದನ್ನ ಪಾಲಿಸಿ ಬಗ್ಗೆ ಮಾತನಾಡ್ತಾರಾ? Make in India, make in India ಅಂತ ಹೇಳ್ತಾರೆ. ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ ಇವತ್ತು? ಚೈನಾ ಒಂದು ಟಿಕ್ ಟಾಕ್ ಆ್ಯಪ್ ನೀವು ಸ್ಟಾಪ್ ಮಾಡಿದ್ರಿ, ಇವತ್ತು $50 ಬಿಲಿಯನ್ ಇರ್ತಕ್ಕಂಥ ಇಂಪೋರ್ಟ್ $120 ಬಿಲಿಯನ್ ಹೋಗಿದೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸುಮ್ಮನೆ ಏನೋ ಒಂದು ಹೇಳೋದು ಹೋಗ್ಬಿಡೋದು, ಏನೋ ಒಂದು ಹೇಳೋದು ಹೋಗೋದು. ಇಂಥ ಮೂಲಭೂತ ಪ್ರಶ್ನೆಗಳಿಗೆ, ಇಂಥ ಪ್ರಶ್ನೆಗಳಿಗೆ ಅವ್ರು ಉತ್ತರ ಕೊಟ್ಟರೆ ನಾವು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.